ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಮುನ್ನುಗ್ಗುತ್ತಾ ಇದೆ ಈ ರಾಜ್ಯದಲ್ಲಿ ಈಗಾಗಲೇ ಹದಿನಾರು ಬಿ ಜೆ ಪಿ ಬಂದಿದೆ ಎರಡು ಜೆ ಡಿ ಎಸ್ ಬಂದಿದೆ ಈ ರಾಜ್ಯದಲ್ಲಿ ಈ ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷ ಬಹಳ ಮುಂದುವರಿಯುತ್ತದೆ ಇದೇ ಈ ಬಾರಿ ನಮ್ಮ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರೇ ಪ್ರಧಾನಮಂತ್ರಿ ಆಗಲಿದ್ದಾರೆ ಈ ಭಾರತ ದೇಶವನ್ನು ಅತಿ ಹೆಚ್ಚಿನ ಅಭಿವೃದ್ಧಿಯಲ್ಲಿ ಮುಂದುವರಿಸಿಕೊಂಡು ಹೋಗ್ತಾರೆ ಈ ಭಾರತ ದೇಶನ ಉಳಿಸ್ಲಿಕ್ಕೆ ನರೇಂದ್ರ ಮೋದಿಜಿಯವರು ಬಿಟ್ಟರೆ ಬೇರೆ ಯಾರ ಕೈಲೂ ಆಗಲ್ಲ ಆದ್ದರಿಂದ ಈ ದಿನ ನಮ್ಮ ಶುಭ ಏನು ಶುಭ ನುಡಿದಿದ್ದಾರೆ ಈ ರಾಷ್ಟ್ರದ ಜನ ಈ ರಾಜ್ಯದ ಜನ ಭಾಳ ಸಂತೋಷ ಅವರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತೀವಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಲಿದ್ದಾರೆ ನಮಗೆಲ್ಲರಿಗೂ ಭಾಳ ಸಂತೋಷವಾಗಿದೆ ಇಡೀ ರಾಜ್ಯದ ಜನಕ್ಕೂ ಸಂತೋಷವಾಗಿದೆ ಇಡೀ ರಾಷ್ಟ್ರದ ಜನಕ್ಕೂ ಸಂತೋಷವಾಗಿದೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ನಮ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದಲ್ಲಿ ಏನು ಬೇಡಿಕೆ ಅಂದರೆ ವಿಶ್ವಕರ್ಮರಿಗೆ ಕರ್ನಾಟಕ ರಾಜ್ಯ ಇದುವರೆಗೂ ನಿಗಮ ಮಂಡಳಿ ಅಧ್ಯಕ್ಷನ ಮಾಡಲಿಲ್ಲ ಎಲ್ಲ ರಾಜ್ಯದ ಎಮ್ ಎಲ್ ಎಗಳನ್ನ ಅವ್ರನ್ನ ಸಮಾಧಾನ ಮಾಡಲಿಕ್ಕೆ ಮಾತ್ರ ನಿಗಮ ಮಂಡಳಿಗೆ ಅಧ್ಯಕ್ಷಗಳು ಮಾಡಿದ್ರೆ ಹೊರತು ನಮ್ಮದು ನಮ್ಮ ನಿಗಮಕ್ಕೆ ಹಾಗೂ ಇತರ ನಿಗಮಗಳಿಗೆ ಅಧಿಕಾರವನ್ನು ಸಿದ್ದರಾಮಯ್ಯನವರು ಕೊಟ್ಟಿಲ್ಲ ಆದ್ದರಿಂದ ದಯಮಾಡಿ ಈ ಒಂದು ಏನು ಎಂ ಪಿ ಎಲೆಕ್ಷನ್ ಮುಗೀತು ಮುಗಿದ ತಕ್ಷಣವೇ ನಿಗಮಗಳಿಗೆ ಅಧ್ಯಕ್ಷಗಳನ್ನ ನೇಮಕ ಮಾಡಬೇಕು ಕರ್ನಾಟಕ ರಾಜ್ಯದಲ್ಲಿ ವಿಶ್ವಕರ್ಮರಿಗೆ ಎಮ್ ಎಲ್ ಸಿ ಸ್ಥಾನವನ್ನು ಕೊಡಬೇಕು ಅದೇ ರೀತಿ ಮುಂದಿನ ಬರುವಂಥ ಚುನಾವಣೆಗಳಲ್ಲಿ ನಮಗೂ ಶಾಸಕರನ್ನಾಗಿ ಮಾಡುವಂಥ ಅವಕಾಶಗಳನ್ನ ಮಾಡಿಕೊಡಬೇಕು ನಮಗೂ ಟಿಕೆಟ್ಗಳನ್ನ ದಯಪಾಲಿಸಬೇಕು ರಾಜ್ಯ ಮತ್ತು ರಾಷ್ಟ್ರ ಎರಡೂ ಈ ರಾಜ್ಯದಲ್ಲಿ ಕೊಡಬೇಕಾದಂಥ ಅನುಕೂಲಗಳನ್ನ ವಿಶ್ವಕರ್ಮರು ಕೊಡಬೇಕು ರಾಜ್ಯದಲ್ಲಿ ವಿಶ್ವಕರ್ಮರಿಗೆ ಏನೂ ಆಗಿಲ್ಲ ಅನುಕೂಲಗಳನ್ನ ಮಾಡಿಕೊಡಬೇಕು ಈ ರಾಜ್ಯದ ಮುಖ್ಯಮಂತ್ರಿಗಳಂತ ನಾನು ಕೇಳ್ತಾ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಹದಿನೈದು ಸಾವಿರ ಕೋಟಿಗಳನ್ನು ಕುಶಲಕರ್ಮಿಗಳ ಅಭಿವೃದ್ಧಿಗೆ ಏನು ಮೀಸಲಿಟ್ಟಿದ್ದಾರೆ ಆ ಹೆಣವನ್ನು ಈ ಒಂದು ಚುನಾವಣೆ ಮುಗಿದ ನಂತರ ಅವರು ಪ್ರಧಾನಮಂತ್ರಿ ಸ್ಥಾನಕ್ಕೆ ಬಂದ ನಂತರ ಹಣನ ಬಿಡುಗಡೆ ಮಾಡಬೇಕು ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ಎಲ್ ನಾಗರಾಜಾಚಾರ್ ಹಾಗೂ ರಾಜ್ಯದ ರಾಜ್ಯಕಾರಣಿ ಭಾರತೀಯ ಜನತಾ ಪಕ್ಷದಲ್ಲಿ ನಾವು ಸನ್ಮಾನ್ಯ ಶ್ರೀ ಸೋಮಣ್ಣನವರಿಗೆ ಕಳೆದ ವಾರವೇ ಹೋಗಿ ನೀವು ಗೆದ್ದಿದ್ದೀರಾ ಅಂಥ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಂಡಲದ ಪರವಾಗಿ ನಾವು ಅವರಿಗೆ ಮಾಲಾರ್ಪಣೆಯನ್ನು ಈಗಾಗಲೇ ಮಾಡಿದ್ದೀವಿ ಅದೇ ರೀತಿ ಡಾಕ್ಟರ್ ಸಿ ಮಂಜುನಾಥ್ರವರಿಗೆ ನಾಮಿನೇಷನ್ ಫೈಲ್ ಮಾಡಲಿಕ್ಕಿಂತ ಮುಂಚೆನೇ ನೀವು ಗೆಲ್ತೀರಾ ಅಂತ ಹೇಳಿ ನಾವು ಈಗಾಗಲೇ ಎಲ್ಲ ದೂರದರ್ಶನದವ್ರಿಗೆ ನಾವು ಒಂದು ಹೇಳಿಕೆಯನ್ನು ಕೊಟ್ಟಿದ್ವಿ ಅದೇ ರೀತಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಂಜುನಾಥ್ರವರು ಹೃದಯ ಗೆದ್ದಂಥವ್ರು ಈ ದಿನ ಅವರು ಗೆದ್ದಿದ್ದಾರೆ ಭಾಳ ಸಂತೋಷ ಅದೇ ರೀತಿ ಭಾರತೀಯ ಜನತಾ ಪಕ್ಷ ಗೆದ್ದಿದ್ದಾರೆ